ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ರೇಣುಕಾ ಪ್ರಸಾದ್ ಮಾತಾಡ್ತಾ ಇರೋದು. ಇವತ್ತಿನ ಒಂದು ಅದ್ಭುತ ವಿಡಿಯೋ ಏನಪ್ಪ ಅಂತಂದರೆ, ರುಮಟೈಡ್ ಆರ್ಥರೈಟಿಸ್ನಿಂದ ನರಳುತ್ತಿದ್ದಂತಹ ವ್ಯಕ್ತಿ ಈ ನಮ್ಮ ಮುಪ್ಪು ಪ್ರಾಡಕ್ಟ್ಸ್ನ ಉಪಯೋಗಿಸಿ ಇವತ್ತು ಸೂಪರಾಗಿ ಅವ್ರ ಕೆಲಸನ ಅವರೇ ಮಾಡಿಕೊಂಡು ಒಂದು 60 ಕುರಿನ ಸಾಕ್ತಾ ಇರ್ತಕ್ಕಂಥ ಒಂದು ಅದ್ಭುತ ರಿಸಲ್ಟ್ನ ನಾನು ನಿಮಗೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇದೇ ವ್ಯಕ್ತಿಯವರು. ನೋಡಿ, ಇವರೇ ಅವರು. ಇವರು 2 ವರ್ಷದಿಂದ ಬೆಡ್ ಪೇಷೆಂಟ್ ಆಗಿರ್ತಾರೆ, ಬೆಡ್ಡಲ್ಲೇ ಇರ್ತಾರೆ. ಎಲ್ಲ ಬೇರೆಯವರು ಅವ್ರಿಗೆ ಸಹಾಯ ಮಾಡ್ತಾ ಇರ್ತಾರೆ. ನಡೆಯೋಕ್ಕಾಗಲ್ಲ, ಏನಿಲ್ಲ, ಜಾಯಿಂಟ್ ಪೇಯ್ನಿಂದ ನರಳ್ತಾ ಇರ್ತಾರೆ. ಇವರು ನಮ್ಮ ಮುಪ್ಪು ಪ್ರಾಡಕ್ಟ್ಸ್ನ ಉಪಯೋಗಿಸಿ ನೋಡಿ, ಕಾಲು ನೋಡಿ ಅವ್ರದ್ದು ಬರೀ ಮೂಳೆ ಮತ್ತು ಚರ್ಮ ಬಿಟ್ಟರೆ ಬೇರೆ ಏನೂ ಇಲ್ಲ. ಇಂಥ ವ್ಯಕ್ತಿ ನಮ್ಮ ಪ್ರಾಡಕ್ಟು ಮುಪ್ಪು ಡ್ರಾಪ್ಸು, ಮುಪ್ಪು ಸ್ಪ್ರೇ, ಹನಿಗ್ಲೋ ಮತ್ತು ನ್ಯೂರೋ ಡ್ರಾಪ್ ಅಂತ ಹೇಳ್ಬಿಟ್ಟು 4 ಐಟಮ್ ಬರುತ್ತೆ. ಇದನ್ನು ನೋಡಿ, ಫಸ್ಟ್ ಡೇ ಅವರು ಕುಡಿಸ್ತಾ ಇದ್ದಾರೆ. ಆ ಕುಡಿಸುವಾಗ ನೋಡಿ, ಕೈಯಲ್ಲಿ ಇಬ್ಬರು ಲೇಡೀಸ್ ಹಿಡ್ಕೊಂಡಿದ್ದಾರೆ, ಕತ್ತು ನಿಲ್ಲಲ್ಲ. ಇಂಥ ವ್ಯಕ್ತಿ ಒಂದು ಕಿಟ್ಟು 72 ದಿನ ಬರುತ್ತೆ. ಅದನ್ನು ಉಪಯೋಗಿಸಿ ಎರಡನೇ ಕಿಟ್ ತೊಗೊಳೋದಕ್ಕೆ ಅವರೇ ಇಂಡಿಪೆಂಡೆಂಟಾಗಿ ನಮ್ಮ ಕ್ಲಿನಿಕ್ಗೆ ನಡ್ಕೊಂಡು ಬರ್ತಾರೆ. ಆ ಒಂದು ವಿಡಿಯೋನು ಈಗ ನಿಮಗೆ ಕಾಣುತ್ತೆ ನೋಡಿ. ಇಂಥ ಒಂದು ಅದ್ಭುತ ವಿಡಿಯೋನ ನೀವು ನೋಡಿ ಮತ್ತು ಬೇರೆಯವ್ರಿಗೆ ಶೇರ್ ಮಾಡಿ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಇದು ಇಮ್ಯುನಿಟಿ ಬೂಸ್ಟರ್ ಆಗು ಸಹ ಕೆಲಸ ಮಾಡುತ್ತೆ. ಹುಷಾರಿದ್ದವರು ಉಪಯೋಗಿಸ್ಬೋದು, ಹುಷಾರಿಲ್ದವರು ಉಪಯೋಗಿಸ್ಬೋದು. ಇದು 4448 ರೋಗಗಳನ್ನು ಗುಣಪಡಿಸ್ತಕ್ಕಂಥದ್ದೇ ಈ ಹನಿಗ್ಲೋ ಅಂತ ಒಂದು ಪ್ರಾಡಕ್ಟ್. ನೋಡಿ, ಜಮ್ ಅಂತ ಅವರೇ ಬಂದು ಕೂತ್ಕೊಂಡ್ರು. ನೋಡಿ, ಅವ್ರ ಕಾಲು ನೋಡಿ, ನಮಗೆ ನಿಮಗೆ ಹೇಗಿದೆಯೋ ಅದೇ ಥರ ಇದೆ. ಮೂಳೆ, ಮಾಂಸ, ರಕ್ತ ಎಲ್ಲ ತುಂಬಿಕೊಂಡು ಸೂಪರಾಗಿ ಆಗಿದ್ದಾರೆ. ಈಗ ಒಂದು 60 ಕುರಿ ಸಾಕ್ಕೊಂಡು ಜಮ್ ಅಂತ ಅವ್ರ ಕೆಲಸಗಳನ್ನ ಅವರೇ ಮಾಡಿಕೊಂಡು TVS ಸೈಕಲೆಲ್ಲ ಓಡಿಸ್ತಾರೆ. ಇಂಥ ಒಂದು ಅದ್ಭುತ ವಿಡಿಯೋನ ತುಂಬ ಜನಗಳಿಗೆ ಶೇರ್ ಮಾಡಿ, ಎಲ್ರಿಗೂ ಉಪಯೋಗ ಪಡ್ಕೊಳ್ಳಿ. ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಿದ್ದಾರೆ. ಒಂದು ಜ್ವರ ಬಂದರೂ ಸಾಕು, ಲಕ್ಷ ಲಕ್ಷ ಆಸ್ಪತ್ರೆನವ್ರು ಕಿತ್ಕೋತಾ ಇದ್ದಾರೆ. ಈ ಒಂದು ಪ್ರಾಡಕ್ಟನ್ನು ಮುಂಚೆನೇ ಉಪಯೋಗಿಸಿ ರೋಗ ನಿರೋಧಕ ಶಕ್ತಿಯನ್ನು ಹೈಯಲ್ಲಿ ಇಟ್ಕೊಂಡು ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಈ ಒಂದು ಅದ್ಭುತ ವಿಡಿಯೋನ ಮುಗಿಸ್ತಾ ಇದ್ದೀನಿ.